ಯಪ್ಪ, ಏನು ಈಕಿ ಪವಿತ್ರ ಗೌಡ ಕಂಡಂಗ ಕಾಣತ್ತಾಳ. ಇನ್ನು ನನ್ನ ಕೈಯಾಗ ಇನ್ನು ರೇಣುಕಾ ಸ್ವಾಮಿ ಯಾರು ಆಗ್ತಾರ ದೇವ್ರಿಗೆ ಗೊತ್ತ. ನನ್ನ ಗೊತ್ತಿಲ್ಲ ನಿನಗೇನ್ ಚುಚಿತ ಮಣ್ಣಿ?
ಲೇ ಬೇವರ್ಸಿ ಅಂತವಣ. ಹಾ.
ಅಯ್ಯಯ್ಯೋ, ನನ್ನ ಪಟ್ ಅಂತ ಮುರಿತಲ್ಲೋ.
ಅಯ್ಯೋ, ನನಗ ಚುಚ್ಚಿ ಬಾಳ ತ್ರಾಸ ಆತ್ತಲ್ಲೋ.
ಯಪ್ಪ, ಏನು ಈಕಿ ಪವಿತ್ರ ಗೌಡ ಕಂಡಂಗ ಕಾಣತ್ತಾಳ. ಇನ್ನು ನನ್ನ ಕೈಯಾಗ ಇನ್ನು ರೇಣುಕಾ ಸ್ವಾಮಿ ಯಾರು ಆಗ್ತಾರ ದೇವ್ರಿಗೆ ಗೊತ್ತ. ನನ್ನ ಗೊತ್ತಿಲ್ಲ ನಿನಗೇನ್ ಚುಚಿತ ಮಣ್ಣಿ?
ಲೇ ಬೇವರ್ಸಿ ಅಂತವಣ, ಅಲ್ಲ ಚುಚ್ಚ ಬಾರ ಚುಚ್ಚ ಅಲ್ಲಿ ಹುಡುಕಾಡಕತ್ತಿಯಲ್ಲ, ನೇನ ಜೇಬ್ನ್ಯಾಗಿಂದ ಪೆಣ್ಣ ಚುಚ್ಚುತ್ತಿ.
ಹೌದ, ನನ್ನ ಪೆನ್ನ ಚೂಪ ಭಾಳ ಐತಿ, ಚೂಚಿದ್ರೆ ನೋವು ಆಗ್ತೈತಿ.
ಲೇ ಯಾವ ಅಂತೀನಿ, ಹಾದಿ ಮ್ಯಾಗಿರೋ ಒಂಟಿ ಹೆಣ್ ಸಿಕ್ಕಾಳ ಅಂತೇಳಿ ಹಂಗ ಡಿಕ್ಕಿ ಹೊಡ್ಯಾಕತ್ತಿಯಲ್ಲ, ಕಣ್ಣು ಕಾಣ್ತಾವ ಏನ್ ಕಣ್ಣಾಗೇನ ಪರಿಗಿರಿ ಬಂದಾವ?
ರೀ ಮೇಡಮ, ನಮ್ಮ ಪಾಡಿನ ಬಂಗ್ದೆ ಆಮೇಲೆ ಹಿಂಬಾಲಿ ಹಂಗಾಶ್ ಬಂದು ಹಿಂಗಾಶ್ ಹೊಂಟುನು. ನೀವ ಅಡ್ಡ ನಿಂತು ನನಗೆ ಟಚ್ ಮಾಡಿ ಜೋರ್ ಬಾಯ್ ಮಾಡಿ ಹಚ್ಚಾಕೈತಿ ಯಾಕ? ಹೆಂಗೈತಿ ಮೈಯಾಗ? ನನ್ನ ಮುಂದೆ ಬ್ಯಾಡ ನೀನು ಒಣ ದಿಮಾಕ.
ಏ ಕಣ್ಣನ ನೆತ್ತಿ ಮೇ ಹೋಯತ್ತ ಬಾಳ ಬಾಳ ನಿಗ್ರ ಮಾತಾಡಕತ್ತಿಯಲ್ಲ, ಹೋಗ್ಲಿ ಬಿಡ. ಈ ಊರಿಗೆ ಹೊಸಬ ಅಂತ ಕಾಣತ್ತ. ಯಾವ ಊರ್ ನಿಂದು? ಏನ್ ಉದ್ಯೋಗ ಮಾಡತ್ತಿ?
ನಾನ್ರಿ, ನಾನು ಆ ರೋಲ್ಡ್ ಗೋಲ್ಡ್ ಜೊತೆ ಒರಿಜಿನಲ್ ಮುತ್ತಿನ ವ್ಯಾಪಾರ ಮಾಡ್ತಾನ. ನನ್ನ ಹತ್ರ ಬೆನಕಂತೇಳಿ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ತಗೊಂಡ್ ನೀ ಏನ್ ಮಾಡವದಿ?
ನಿನ್ನ ಹೆಸರು ತಗೊಂಡ್ ನಾ ಏನು ಮಾಡ್ಲಿ? ನಿನಗೇರು ಇಷ್ಟ ಆತಂದ್ರೆ ನಿನ್ನ ಹೆಸರು ಜೊತೆ ನನ್ನ ಹೆಸರು ಸೇರ್ಸ್ಕೊಂಡು ಅದಲ್ಲ ನಮ್ಮ ಕುಂಟ ಮಯ ಮಾಮವ ಮಾಂತೇಶ್ ಮಾವಂತಕ್ ಹೋಗಿ.
ಓ ಅಬ್ಬಬ್ಬಬ್ಬ, ನನ್ನ ಹೆಸರು ಒಳಗ ನಿನ್ನ ಹೆಸರು ಜೋಡಿಸಿ ಮತ್ತ ನಿಗರಿ ಮಾತಾಡಕತ್ತಿಯಲ್ಲ, ಸುಮ್ನ ಅಲ್ಲಿ ದಿನ ಅಂತ ಹೇಳಕತ್ತಿ. ಹೋಗ್ಲಿ, ಏನೋ ತಂದ ನಂದೆಲ್ಲ ಮೊದಲು ತೆಗೆದು ತೋರ್ಸ.
ರೀ, ತೋರ್ಸ್ತನ. ಆದ್ರೆ ಒಂದು ಕಂಡೀಷನ್.
ಏನ್ ಕಂಡೀಷನ?
ನಮ್ಮ ಮುತ್ತು ನೋಡಿದ ಮೇಲೆ ಒಂಥರ ಮುಖ ಮಾಡ್ಕೊಂಡು ನಿಲ್ಬಾರ್ದು ನೋಡು.
ಓಹೋ, ಇದ ನಾನೇನ ಕಂಡೀಷನ್. ಮನ್ಸಿಗೆ ಬಂದ್ರ ತಗೋತನ್ ದೋಸ್ತ, ಮನಸ್ಸಿಗೆ ಬರ್ಲಿಲ್ಲ ಅಂದ್ರ ನಾನಂತೂ ತಗೊಳಕಿಲ್ಲ.
ನಾನು ಅದನ್ನ ಹೇಳತ್ತನ, ನಿಮಗೆ ಎಂಥವು ಮನ್ಷಿಗೆ ಬರ್ತಾವೋ ಆ ದೇವ್ರ ಬಲ್ಲ. ಒಟ್ಟು ಸಾಮಾನು ನೋಡಿ ನಿಮ್ಮ ಚಟ ತಿಳ್ಸ್ಕೊಂಡ್ಬಿಡ್ತೀರಿ.
ಏಯ್ ಕರ್ಮರ ಪಕ್ಕದಿಯಾ ಅಡಿವೆ ನೀನು? ರೀ, ಅಂತ ಅಂತ ಇಂತ ನನಗೆ ತೋರ್ಸಕ್ ಹೋಗ್ಬೇಡ್ರಿ. ಆ ಕಿವಿ ಮೇಲೆ ಜುಮುಕಿ ಐತಲ್ರಿ, ಇದನ್ನ ಮಾತ್ರ ತೋರಿಸ್ರಿ.
ನೋಡ್ರಿ, ಯಾರು ಬ್ಯಾಡ ಅಂತಾರ, ನಾವು ತೋರ್ಸಾಕ ನಾವು ಬಂದೆವು.
ನೋಡು, ನಾನು ನೋಡಕ ಬಂದೀನಿ. ಹಾ, ಎಷ್ಟು ಚಂದ ಅದಾವಿಲ್ಲ, ಚಂದ ಕಾಣಕತ್ತವ.
ಹಾಂ ರೀ.
ಏನ್ ರೇಟ್ ನಿಂದ?
ಅದೇನು ಭಾಳ ಇಲ್ಲ ತೋರಿ, 250 ರೂಪಾಯಿ.
ಯವ್ವ, 250?
ಹ್ಞೂ ರೀ.
ಬೇಡ, ಉದ್ರಿಗಿದ್ರಿ ಏನಾರ?
ಅಲ್ರಿ, ಅವಕ್ಕ ಬಂಗಾರ ನೀರು ಕುಡ್ಸೈತಿ, ಅದಕ್ಕೆ ರೇಟ್ ಹೆಚ್ಚಾಗ್ತೈತೆ. ನಿನಗೆ ಕಲರ್ ಮ್ಯಾಗ ಡೌಟ್ ಇದ್ರೆ ಒಂದು ತಿಂಗಳು ಬಟ್ 2 ತಿಂಗಳು ಹಾಕೊಂಡು ನೋಡ್ರಿ, ರೊಕ್ಕ ಕೊಡ.
ಓ, ಉದ್ರಿ ಕೊಟ್ಟು ಆಮೇಲೆ ರೊಕ್ಕ ಉಸ್ಲಿ ಮಾಡೋ ಅಂದಂಗ ಆತು ನೀನು.
ಇವೇನು ಹೆಂಗಸ್ರದ ಓಪ, ಉದ್ರಿ ಅಂದ್ರೆ ಎಷ್ಟು ಹಿಗ್ಗಿ ಮಾತಾಡ್ತಾವ ನೋಡಿವ.
ಏನಂದಿ?
ಏನಿಲ್ರಿ, ಈ ಜಾತ್ರೆ ಮುಗಿದ್ರ ಒಳಗಾಗೆ 3 ತಿಂಗಳು ಆಗ್ತೈತಿ. ಅಲ್ಲಿ ಮಟ ಒಂದು ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ರೊಕ್ಕ ಕೊಡ್ರಿ, ನಡಿತೈತೇನ್ರಿ?
250 ಅಂತಿ ಮರಯ್ಯ, ಕಡಿಮೆ ಮಾಡಿ 200 ರೂಪಾಯಿ ಕೊಡ್ತೀನಿ ನೋಡ ನಾನು.
ಆತು ಕೊಡ್ರಿ, ಪೈಲ ಗಿರಾಕಿ ನೀವ ಇದ್ದೀರಿ, ಹೆಚ್ಚ ಕಮ್ಮಿ ಮಾಡಿ ತಗೋತಾನ. ಆದ್ರೆ ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕ್ರಲ್ಲ.
ಏನು ಉಪಕಾರ ಆಗ್ಬೇಕು?
ಈ ಸುತ್ತಮುತ್ತ ಜಾತ್ರೆ ಮುಗಿಬೇಕಾರ 3 ತಿಂಗಳು ಆಕೈತೆ. ಅಲ್ಲಿ ಮಟ ನಾ ಇಲ್ಲೇ ಇರ್ತಾನ.
ಹಾ,
ಒಂದು ಬಾಡಿಗೆ ಮನಿ ಇದ್ರ ನೋಡ್ರಲ್ಲ ಎಲ್ಲೇರಿ ಟೆಂಪರರಿ.
ನಿನಗ ಮನಿನ, ನಿನಗ ಮನಿಗಿನಿ ಕೊಡಂಗಿಲ್ಲ ಬಿಡ ಅವ್ರು.
ಯಾಕೆ, ನಾ ಏನು ಕಣ್ಣು ಕಣ್ಣಂಗೆ ಕಾಣತ್ತನೇನ?
ಏ ಟರ ಹಂಗಲ್ಲ ಮರ, ನಿನ್ ಕಳ ಕಂಡಂಗ ಕಾಣಕತ್ತಿಲ್ಲ. ಯಾಕಂದಿ ಗುರುತ ಪರಿಚಯ ಇಲ್ಲ, ಟರಸ್ ಗತಿ ಕಾಣ್ತಿ, ಅದಕ್ಕೆ ಮನಿ ಕೊಡಂಗಿಲ್ಲ ಅಂದೆ.
ಇರ್ಲಿ ಬೇಡ, ನಮಗೇನು ಹೊಸದಲ್ಲ, ಯಾವ್ದಾರ ಗುಡಿ ಗುಂಡ ಅಂತ ನೋಡ್ಕೋತು.
ಅಲ್ಲ, ನೀ ಎಲ್ಲ ಗುಡಿ ಗುಂಡ್ರದಾಗ ಮುನ್ಕೊಂತಿ, ಉಣ್ಣಾಕ ಏನ್ ಮಾಡ್ತಿ?
ಐತಿರ್ಲ ಪಚಾಪುರ ಲಕ್ಷ್ಮಿ ಹೋಟೆಲ್ಲ.
ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ? ಮಿರಜ್ಗೆ ಹೋಗ್ಬಿಡು. ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ? ನಾನಿಲ್ಲನ
ನೀ ಮಿರೇಜ್ ಬೇಡ, ಇದಾದ್ರೆ ಸಾಕು ನನಗೆ.
ಬೆಟ್ಟಿತ್ ನೋಡಿ ಹಳಿ ಚಾಳಿ ಅಂತೀನಿ. ಏಯ್, ಅದಕ್ಕೇನ ಕಮ್ಮಿಲ್ಲ. ನಾನು ಹೇಳಿದ್ದ ಬೇರೆ. ನಮ್ದು ಒಂದು ಹೋಟೆಲ್ ಐತಿ, ರೊಕ್ಕ ಇಸ್ಕೊಂಡು ಊಟ ಕೊಡ್ತೀನಿ ಅಂದೆ.
ಹಂಗಾರ ನೀನು ಹೋಟೆಲ್ ಹೋಟೆಲ್ ಫಿಕ್ಸ್ ಮಾಡ್ಕೊಂಬಿಡ್ಲ.
ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿ. ಹೋಗ್ಲಿ, ಅಡ್ವಾನ್ಸ್ ಕೊಡು ಪಟ್ನ.
ಐತಲ್ಲ ಕೊಟ್ಟನ ಕಿವಿ ಓಲೆ.
ಕರ್ಮರ, ನೀನು ಭಾಳ ಬೆರಕಿದೀಯಾ.
ಬೇರೆಕಿದಕ್ಕ ಕುಂದ್ರೂರ ಜನ್ಮ ಆಗತ್ತಾವ.
ನಿಂದು ಸ್ವಂತ ಊರ ಅಲ್ಲ?
ಇಲ್ಲ, ನಾವು ಮಾಸ್ ಮೀಟ್ಯಾರ ಬಂದು ಇಲ್ಲಿ ಅದು.
ಅಯ್ಯೋ, ನೀನು ಹೋಗುದು ಹುಗ್ಗಿ ಉಣ್ಲಿ. ಮತ್ತ ಅಲ್ಲಿಂದ ಬಂದು ನೀ ಇಲ್ಲಿದಿ ಅಂದ್ರ ಮತ್ ನಾನು ಯಾವಾಗಾರ ಮಾರೇ ಬಿಡವ್ ನೀನು.
ನಿನ್ಯಾಕ ಮಾರ್ಲೆ? ನೀವ್ ಇರ್ತೀನಂದ್ರೆ 2 ಎಕರೆ ಐತೆ, ಅದನ್ನ ಮಾರಿ ಹೋಗ್ಬಿಡ್ನು.
ಒಟ್ಟು ಓಡಿ ಬರೋ ಅಂದಂಗ ಆತ್ ನೀನು.
ವಾಟ್ ನೀ ನಿಂಬಲ್ಲಿ ಬರ ಅವನ.
ಹೋಗ ಕರ್ಮರ ಅಂತ ನಡಿ ಬಾ ಬಾ. ಅದೇ ಜಾಗನ ತೋರಿಸ್ತೀನಿ, ಹೊಡಿ ಜಾಡಸ.
ಹೋಗೋಣ ನಡ್ರಿ ಹಂಗಾರ. ಕಮ್ಮ ತಿಂದು ಕಮ್ಮ ಕುಡ್ದು ಹೋಗ್ಬಿಟ್ನು.
ಹೊಡೆ ಹೊಡೆ.
ಕರಿತನ ಬಾರೆ ತರತನ ಕಾರೆ.
ಹೌದಾ?
ಕರಿತನ ಬಾರ
ಹೊಡೆ ಹೊಡೆ, ತೋರಿಸ್ತೀನಿ ಬಾ, ನಡಿ
ರಾತ್ರಿ ಹಾಕೋ.
ಬಾ ಹಂಗಾರ, ಹಿಂದಿನವ್ರು ಬೇತಾರ.
ಬಾ.
ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ.
ಬಾಲಿ ನಿನ್ನಂಗ ನಾ ಮರಿಲಿ, ಏ ಹಾಸ್ಕೂಲ ಸಾಲಿ ಸಿರೋಳ ಬಾಲಿ ನಿನ್ನಂಗ ನಾ ಮರಿಲಿ, ಜರದಾರಿ ಸೀರಿ ಊಟ ಬಂದೆ ಕುಂದರ್ಗಿ ಜಾತ್ರೆಯಲ್ಲಿ. ಹಾಸ್ಕೂಲ ಸಾಲಿ ಸಿರೋಳ ಬಾಲಿ ನಿನ್ನಂಗ ನಾ ಮರಿಲಿ, ಜರದಾರಿ ಸೀರಿ ಊಟ ಬಂದಿ ಕುಂದರ್ಗಿ ಜಾತ್ರೆಯಲ್ಲಿ.
ಹೌದಾ?
ಏ ತಕ ಮಕ ಹುಡುಗಿ ತಕ ಮಕ ನೋಡತಿ ಎಷ್ಟರ ನಿನ್ನ ಡೌಲ.
ಜರ್ ಜರ್ಸ. ಹೌದಾ?
ಏ ತಕ ಮಕ ಹುಡುಗಿ ಚಕಮಕ ನೋಡತಿ ಎಷ್ಟರ ನಿನ್ನ ಡೌಲ. ಸಂಧ್ಯಾಗ ಸಿಗನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಏ ಶಾರಿ ಮೇರಿ ಶಾದಿ ಕಾಯ दिल में होगा प्यार, जिसे लिए मम्मी मेरी शादी का बुलाया है.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನಿನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನಿನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಮನಕ ಬಾಳೈತಿ ಎಳಕ, ಕರಿತಳ ಬಾ ಅಂತ ಹೊಲಕ, ಗುದ್ದಿ ಕಟಿಲ್ಲೋ ಇದಕ್ಕ ನನಗ ಕೊಡತನ ಅಂತಳ ಪದಕ.
ಹೌದಾ?
ಈಕೆ ಕಣ್ಣೈತಿ ನೋಡು ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ನನಗ. ಈಕೆ ಕಣ್ಣೈತಿ ನೋಡು ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ನನಗ.
ಬಿರ್ಸಿಗೆ ಬದತಿ ಹುಡುಗಂತೀನಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನು ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂಡ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಿಲಿ ಬರತಿನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ.
ಇದು ಮೋಸದ ಕಾಲ ಐತಿ ಮಾಯದ ಜಲ, ನೋಡಬ್ಯಾಡ ಗೋಗಲ್ಲ ಆಗತೀದಿ ಪಾಗಲ್ಲ.
ಹೌದು.
ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ.
ಆಹಾ.
ಇದು ಮೋಸದ ಕಾಲ ಐತಿ ಮಾಯದ ಜಲ, ಇದು ಮೋಸದ ಕಾಲ ಐತಿ ಮಾಯದ ಜಲ, ನೋಡಬ್ಯಾಡ ಗೋಗಲ್ಲ ಆಗ್ತೀದಿ ಪಾಗಲ್ಲ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ.
ಹೌದು. ಯಾದಿ ಮ್ಯಾಗ ಶಾದಿ ತುಡ್ಗಿಲಿ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡ್ಗಿಲಿ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಜ್ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಜ್ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಜ್ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಏಯ್
ಏ ಶಿರೋಳ್ ಲಕ್ಷ್ಮಿ, ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಏಯ್
ಆಣ್ ಮಾಡಿ ಏ ಆಣ್ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಲಿ ಸಮಾರತಿ. ಒಬ್ಬನ ಜೋಡಿ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನೋಡು ಹಾಯ್ದಾಗ. ಒಬ್ಬನ ಜೋಡಿ ಇರು ಚಂದಂಗ, ಇಲ್ಲಂದರ ನೀನು ನಿಂದಿರ್ತಿದಿ ನೋಡು ಹಾಯ್ದಾಗ.
ಅಡವೆ ಹಂಗಲ್ಲ, ಇಲ್ಲಿ ಹೇಳ್ತೀನಿ ಕೇಳ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿದ್ದೆ ಹದಗೆಟ್ಟಿ ಹುಡುಗ ಹದಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸಿ ನೀ ಹೊಂಟಿ ಹುಡುಗ, ನೀ ಹೊಂಟಿ, ನೀ ಹೊಂಟಿ ಹುಡುಗ, ನೀ ಹೊಂಟಿ.
ಒಳಗ ಒಬ್ಬನ ಇಟಿ, ಹೊರಗ ಇನ್ನೊಬ್ಬನಿಟಿ. ಒಳಗ ಒಬ್ಬನ ಇಟಿ, ಹೊರಗ ಇನ್ನೊಬ್ಬನಿಟಿ. ನಡುವೆ ನನ್ನ ಮ್ಯಾಲ ಮನಸ ಮಾಡಿದಿ, ಮೂರ ಬಟ್ಟಿ ಮಾಡಿ ಮನಿಗೆ ನಡೆದಿದಿ, ಮೂರ ಬಟ್ಟಿ ಮಾಡಿ ಮನಿಗೆ ನಡೆದಿದಿ.
ಅಡವ್ಯಾ, ನನ್ನ ಸುತ್ತ ಬರಬೇಡ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ದ. ಲವರ್ ಸತಾನಂತ ಅದ ನೆಪದ ಸಿಕ್ಕಾಗ ಹಾಲ ಕುಡಿತಿದ್ದ. ಲವರ್ ಸತಾನಂತ ಅದ ನೆಪದ ಸಿಕ್ಕಾಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ದ. ಲವರ್ ಸತಾನಂತ ಅದ ನೆಪದ ಸಿಕ್ಕಾಗ ಹಾಲ ಕುಡಿತಿದ್ದ. ಲವರ್ ಸತಾನಂತ ಅದ ನೆಪದ ಸಿಕ್ಕಾಗ ಹಾಲ ಕುಡಿತಿದ್ದ.
ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಬೋಲಕ ಏನ ಹೊಸ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೊಸ ಪುಲ್ಲ, ಹಿಂದು ಹೊಸ ಪುಲ್ಲ, ಹುಡುಗಿ ಮುಂದು ಹೊಸ ಪುಲ್ಲ.
ತೆಳಗಿನ ಚಿಂತಿ ನನಗೆ ತಂತಿ, ಮ್ಯಾಗಿನ ಚಿಂತಿ ಬಾಳೆ ತಂತಿ. ನೋಡಿದರ ಎಲ್ಲ ಹುಡುಗ ಪುಲ್ಲ ಪುಲ್ಲ ಪುಲ್ಲ. ನೋಡಿದರ ಎಲ್ಲ ಹುಡುಗ ಪುಲ್ಲ ಪುಲ್ಲ ಪುಲ್ಲ.
ಹತ್ತ ಬಾರ ಹೀರೋ ಹೋಂಡ, ತೋರಿಸ್ತನ ಇಂಗ್ಲೆಂಡ.
ಹೌದಾ?
ಹತ್ತ ಬಾರ ಹೀರೋ ಹೋಂಡ, ತೋರಿಸ್ತನ ಇಂಗ್ಲೆಂಡ.
ಹೌದಾ?
ನೀ ಅದಿಯ ಬಾಳವಾಂಡ, ನಾನಂತೂ ಜಗದ ಮಂಡ.
ಆಹಾ.
ನೀ ಅದಿಯ ಬಾಳವಾಂಡ, ನಾನಂತೂ ಜಗದ ಮಂಡ. ವಾದರ ಹೋಗಲಿ ನಿನಗಾಗಿ ನನ್ನ ಪ್ರಾಣ.
ಹೌದು.
ಮನೆ ಬಿಟ್ಟ ನೀ ಬಾರ ಅಂಜುವುದಿಲ್ಲ ನಾನ.
ನಿನ ಗಾಡಿಗೆ ನಾಕ ಗೆರ, ನಿನ ಗಾಡಿಗೆ ನಾಕ ಗೆರ, ಆದರ್ ಹೆಂಗೋ ಪಂಚರ. ನೀ ಎದೆಯೋ ಬಾಳವಾಂಡ, ನಾನೆಂದು ಜಗ್ದ ಮಂಡ. ನೀ ಎದೆಯೋ ಬಾಳವಾಂಡ, ನಾನೆಂದು ಜಗ್ದ ಮಂಡ. ನಿನ ಗಾಡಿಗೆ ನಾಕ ಗೇರ, ನಿನ ಗಾಡಿಗೆ ನಾಕ ಗೇರ, ಆದರ್ ಹೆಂಗೋ ಪಂಚರ. ನೀ ಎದೆಯೋ ಬಾಳವಾಂಡ, ನಾನೆಂದು ಜಗ್ದ ಮಂಡ. ನೀ ಎದೆಯೋ ಬಾಳವಾಂಡ, ನಾನೆಂದು ಜಗ್ದ ಮಂಡ.
ನೀ ಹಾಡಿದ್ರೆ ಹಾಡ್ತಿರೋದು ಗೊತ್ತಾಕೈತೆ, ನನ್ನ ನೋಡ್ರೆ ನಾ ಗಾಯಕ ಅನ್ನೋದು ಗೊತ್ತಾಕೈತೆ. ಹುಡುಗಿ ಅವ್ರ ಪ್ರೆಷರ್ ನನ್ನ ಮೇಲೆ ಭಾಳ ಬೀಳತೈತೆ, ಅದಕ್ಕೆ ಈ ಮಾತು ಹೇಳತ್ತನು. ನಾನು ಏನು ಬಾತಾಗ ಸೊಡ್ಲು ಬಿಡವಲ್ಲ ಮತ್ತೆ.
ನೀ ಎಟ್ಟು ಸಡ್ಲಿ ಬಿಡಂಗಿಲ್ಲ, ಅದಕ್ಕಿಂತ ಬರ್ಗೆಟ್ ನಿಂತ ಮಗಳು ನಾನು.